ಎಕ್ಸೆಪ್ಟ್ ಒನ್ ಥಿಂಗ್ ಇನ್ ಈಸ್ ಜರ್ನಿ ಆ್ಯಸ್ ಆ್ಯಕ್ಟರ್ ರೈಟರ್ ಸಾಂಗ್ ರೈಟರ್ ಎಲ್ಲದರಲ್ಲೂ ನನಗೆ ಇಷ್ಟವಾಗದೇ ಇದ್ದಿತ್ತು ಈಸ್ ಅನ್ನೆಸೆಸರಿ ಈಡಿಯಾಟಿಕ್ ಫೂಲಿಶ್ ಅಟೆಂಪ್ಟ್ ಆಫ್ ಟ್ರೈಯಿಂಗ್ ಟು ಡ್ಯಾಬಲ್ ಇನ್ ಪಾಲಿಟಿಕ್ಸ್ ಅದು ಅದು ನಮ್ಮ ಕ್ಷೇತ್ರ ನಿಮ್ಮದಲ್ಲ ನಮ್ಮದು ಅಂದರೆ ನ್ಯೂಸಲ್ಲಿ ಅದನ್ನು ಟ್ರೈವ್ ಮಾಡಿದ್ದಾರೆ ಏನೇ ದಟ್ ಸರ್ ನನ್ ಅದರ್ ಎಕ್ಸ್ಪೆರಿಮೆಂಟ್ ಆಫ್ ಹಿಸ್ ಓನ್ ಅಂತ ನಾನು ಅನ್ಕೊಂಡಿದ್ದೀನಿ ಸಮ್ಡೇ ಸಮಥಿಂಗ್ ವಿಲ್ ಹ್ಯಾಪನ್ ಈಗ ಹೊಸ ದಶೋತ್ಸವದ ಈ ಕಾರ್ಯಕ್ರಮದಲ್ಲಿ ನಮ್ಮ ಮನೋಹರ್ ಅವರು ಎಂದಿನಂತೆ ನನ್ನ ಜೊತೆ ಆ್ಯಂಡ್ ಉಪೇಂದ್ರ ಅವರು ಅವ್ರಿಗೆ ಏನು ಏನು ಹೇಳಬೇಕು ಅವ್ರಿಗೆ ರಜನೀಶ್ ಇದೆಯಾ ಅವ್ರಿಗೆ ಹೇಳೋದು ಒಂದೇ ಒಂದಿದೆ ಬಟ್ ಅದನ್ನು ಹೇಳಿದ್ರು ಹೇಳಿದ್ರವ್ರು ಏನಕ್ಕೆ ನನಗೇನು ಉತ್ತರ ಕೊಡಲ್ಲ ಅಂತ ನಾನು ಅನ್ಕೊಂಬಿಟ್ಟಿದ್ದೀನಿ ಎಲ್ಲರನ್ನೂ ಚೆನ್ನಾಗಿ ಥರಾವರಿ ಅಂದರೆ ಈ ಎಕ್ಸೈಟ್ಮೆಂಟ್ ಆ್ಯಂಡ್ ಟೆಂಪೋ ಕ್ರಿಯೇಟ್ ಮಾಡೋದ್ರಲ್ಲಿ ಈಸ್ ಎ ಸೂಪರ್ ಸ್ಪೆಷಲಿಸ್ಟು ಈ ಸೂಪರ್ ಸ್ಪೆಷಲಿಸ್ಟ್ ಅದರಲ್ಲಿ ಮಾತ್ರ ಅನುಮಾನನೇ ಇಲ್ಲ ಸೊ ಈಗ ಲೇಟೆಸ್ಟ್ ಟೆಂಪೋ ನಿಮಗೆ ದಯವಿಟ್ಟು ಕೇಳ್ಕೊತೀನಿ ನನಗೂ ಕೇಳಿ ಕೇಳಿ ಸಾಕಾಗೋಗಿದೆ ಯೂ ನೀನು ಐ ನಾನು ಅನ್ನೋದು ಯಾರೋ ಒಂದಿನ ಬಂದು ಸರ್ ಅಯ್ಯೂ ಐ ನೀವು ನೋಡಿದ್ದೀರಾ ಸರ್ ಅಂದರು ಹಾಂ ನೋಡಿದನಲ್ಲಪ್ಪ ಅದನ್ನ ಇದನ್ನ ಲೋಗೋ ಸರ್ ಅದು ಬರಲ್ಲ ಸರ್ ಅದು ಯಾಕೆ ಅಂತಂದರೆ ನಾಮ ಆಗ್ತಂಗಿದೆ ಸರ್ ಅದು ಅಂತಂದರು ಯಾವಾಗೆಲ್ಲ ರೆಡಿಯಾಗಿದ್ದೀರೋ ಏನು ಏನ್ ಕತೆ ಈ ವಿಷಯಕ್ಕೆ ನಿಮ್ಮಿಂದನೇ ಶುರು ಮಾಡ್ತೀನಿ ಮಾಡ್ರಿ ಒಂದ್ ಹೇಳಿದ್ರಿ ಇವಾಗ ನಾನು ಸತಿ ನಿಮ್ಮನ್ನು ನೋಡ್ತಾ ಇದ್ದೆ ಪಬ್ಲಿಕ್ ವಿನ ನ್ಯೂಸ್ ಒಂದು ಒಂದ್ಸತಿ ಹೇಳಿದ್ರಿ ಇವರು ಏನಯ್ಯ ಕುಲ್ಗೆಟ್ ಹೋಗ್ಬಿಟ್ಟಿದೆ ಈ ಪಾಲಿಟಿಕ್ಸ್ ಯಾರಾದ್ರೂ ಒಬ್ಬರು ಬರಬಾರ್ದಾ ಯಾರಾದ್ರೂ ಒಬ್ಬರು ಬರಬಾರ್ದಾ ಅಂದರು ನಾನು ಬಂದೆ ಬಂದಾಗ ಫಸ್ಟ್ ಇವರು ಕ್ವಶನ್ ಏನು ಗೊತ್ತಾ ಬೆಚ್ಚನೆಯ ಮನೆ ಇರಲು ಇಚ್ಛೆ ನಡೀತು ನಡೆಯುವ ಸತಿ ಇರಲು ಬೆಚ್ಚಕ್ಕೆ ಹೊನ್ನಿರಲು ಯಾಕೆ ಬೇಕಿತ್ತು ನಿಮಗೆ ಅಂತ ಆವಾಗ ನನಗನ್ಸಿದ್ದೇನು ಗೊತ್ತಾ ಪ್ರತಿಯೊಬ್ಬರೂ ಈ ಪಾಲಿಟಿಕ್ಸ್ ಬರೋರು ನನ್ನ ಮನೆ ನನ್ನ ಹೆಂಡ್ತಿ ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂದ್ಕೊಂಡು ಈ ಸಮಾಜ ಅನ್ನೋ ಸ್ವರ್ಗಕ್ಕೆ ಕಿಚ್ಚ ಇದ್ದಾರೆ ಕರೆಕ್ಟಾ ಇಲ್ವಾ ಆ ಸಮಾಜಕ್ಕೆ ಹಚ್ಚಬಾರ್ದು ಅನ್ನೋದಕ್ಕೋಸ್ಕರ ಒಂದು ಪ್ಯೂರೆಸ್ಟ್ ಪಾಲಿಟಿಕ್ಸು ಹೇಳಿದೆ ತಪ್ಪು ಸರ್ ನೀವು ಹೇಳಿದ ತಪ್ಪಿಲ್ಲ ಬಟ್ ನಾನು ಹೇಳಿದಾಗ ನೀವು ಬರ್ತೀನಿ ಅಂತ ಲೆಕ್ಕ ಹಾಕಿರಲಿಲ್ಲ ನಾನು ಬಂದೇ ಇಲ್ಲ ಕೇಳಿ ಕೇಳಿ ಇಲ್ಲೇನಂದ್ರೆ ಪ್ರತಿಯೊಬ್ಬರು ಪಾಲಿಟಿಕ್ಸಿಗೆ ಬರೋರು ಏನೋ ಒಂದು ನಾನು ಗೆಲ್ಲಬೇಕು ನಾನು ಸಾಧಿಸಬೇಕು ನಾನು ಸಿ ಎಂ ಆಗಬೇಕು ಗುರಿ ಇಷ್ಟೇ ಆ್ಯಕ್ಚುಲಿ ಪಾಲಿಟಿಕ್ಸ್ ಅಂದ್ರೇನು ನಾನು ಜನಕ್ಕೆ ಏನು ಮಾಡ್ತೀನಿ ಜನಕ್ಕೆ ಏನು ಬೇಕು ಜನ ಹೆಂಗೆಲ್ಲಬೇಕು ಇದು ತಾನೇ ಮುಖ್ಯ ಅದು ಹೇಳಿದಾಗ ರೀ ಅರ್ಥನೇ ಆಗ್ತಿಲ್ಲ ರೀ ಕನ್ಫ್ಯೂಷನ್ ನಿಮ್ಮದು ಅಂತಾರೆ ಕೆಲವ್ರು ಹೇಳಿದ್ರು ಸಾರ್ ಆ ಪಕ್ಷ ಕರೆದ್ರು ಹೋಗಿದ್ರಿ ಇಷ್ಟೊತ್ತಿಗೆ ಎಂ ಪಿ ಸರ್ ನೀವು ಸಾರ್ ಹೆಂಗಿರ್ತಿದ್ರಿ ಸರ್ ಅಂತ ಪಾಪ ಆ ಮನುಷ್ಯ ಗುಡಿಸ್ಲಲ್ಲಿದ್ದಾನೆ ಅವನಿಗೆ ಅನ್ನಿಸ್ತು ಎಂಥ ಗ್ರೇಟೆಸ್ಟ್ ಮನುಷ್ಯನೆಯಾ ನೀನು ನಾನು ಚೆನ್ನಾಗಿರಲಿ ಅನ್ಕೊತಿಲ್ಲ ಎಂಥ ನಿಸ್ವಾರ್ಥಿ ಇಂಡಿಯನ್ ನೀನು ಇಂಥವ್ರು ಇರೋವರೆಗೂ ಈ ಪಾಲಿಟಿಕ್ಸ್ ಇದ್ದೇ ಇರುತ್ತೆ ಅಂಥವ್ರು ಚೇಂಜ್ ಆಗಲಿ ಅಂತ ಒಂದು ಪ್ರಯತ್ನ ಸರ್ ಅಷ್ಟೇ ತಪ್ಪಾ ಸರ್ ಆ ಪ್ರಯತ್ನಕ್ಕೆ ನನಗೆ ಬೇಜಾರಾಗಿಲ್ಲ ನನಗೇನಂತಂದರೆ ಈ ಸ್ಟ್ರಕ್ಚರ್ಡ್ ಇಂಡಿಯನ್ ಪಾಲಿಟಿಕ್ಸ್ಗೆ ನೀವು ತಂದಿದ್ದಿದ್ದು ನಿಮ್ಮ ಭಾಳ ಮೂವಿ ಗೀಳ್ ಥರ ಟ್ವೆಂಟಿ ಇಯರ್ಸ್ ಅಡ್ವಾನ್ಸ್ ಆಗೋಯ್ತು ನಿಮ್ದು ಭಾಳ ಮೂವಿ ನಿಮ್ಮ ಥಾಟ್ ಪ್ರಾಸೆಸಸ್ ಏನಿದೆ ಮೂವೀಸ್ ಅಲ್ಲಿ ಅಥವಾ ಲಿರಿಕ್ಸ್ ಅಲ್ಲಿ ಅಥವಾ ರೈಟಿಂಗಲ್ಲಿ ಥಾಟ್ ಅಲ್ಲಿ ಅಥವಾ ಸ್ವಲ್ಪ ಅಡ್ವಾನ್ಸ್ ಆಯಿತು ಇಲ್ಲ ನಾವು ಸುಳ್ಳಿನ ಪ್ರಪಂಚದಲ್ಲಿ ಇದ್ದಾಗ ಸತ್ಯ ಅಡ್ವಾನ್ಸ್ ಏನೋ ಒಂದು ಏನೋ ಒಂದು ನಾವು ಬರೀ ಸುಳ್ಳಿನ ಪ್ರಪಂಚದಲ್ಲಿ ಇರ್ತೀವಿ ಸತ್ಯ ಯಾವತ್ತು ಅಡ್ವಾನ್ಸ್ ನಮಗೆ ಶುರು ಮಾಡಿದ್ದಾರೆ ಎಷ್ಟು ಸೀರಿಯಸ್ ಆಗಿ ಮುಂದುವರಿಸ್ತಾರೆ ನಾನು ಕೇಳಿದ್ದು ಯು ಐ ನಾನೀಗ ಮಾತಾಡಿದ್ದು ಯು ಅಂಡ್ ಐ ಎ ಇಟ್ ಈಸ್ ಯು ಅಂಡ್ ಡೈ ಇಟ್ ಈಸ್ ಅವರ್ ಪ್ರಾಬ್ಲಮ್ ಸರಿ ನಾನು ಕೇಳಿದ್ದು ಅದು ಏನು ರೆಡಿ ಆಯ್ತಾ ಅದು ಏನು ಕತೆ ಅದ್ರದ್ದು ಏನಾದರೂ ಹೇಳಿಪ್ಪ ಜನ ರೆಡಿ ಬಾಂಬ್ ಥರ ಆಗ್ತಿದೆ ಸರ್ ನೀವು ಲಾಸ್ಟ್ ಮಾಡ್ತೀವಿ ನೋಡಿ